ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಿಂದ ಏನಾಗಿದೆ ನೋಡೋಣ ಬನ್ನಿ. ಈ ಕಡೆ ಭೂಮಿನ ಎಷ್ಟು ಹೇಳಿದ್ರು ಕೂಡ ನಂಬೋದೇ ಇಲ್ಲ. ಅವಳು ಎಷ್ಟು ಹೇಳ್ತಾಳೆ, ನಾನು ಅವಳ ಮೇಲೆ ಏನೂ ಕೂಡ ಕೈ ಮಾಡಿಲ್ಲ ಅಂತ ಹೇಳಿ, ಆದರೂ ಕೂಡ ಅವಳನ್ನು ಹೊರದೂಡ್ಬಿಡ್ತಾರೆ. ಹೊರ ಹಾಕಿದಾಗ ಇಲ್ಲಿ ಸಂಗೀತ, ಬೇಡವೋ ಶ್ರವಣ್ ಬೇಡ ಕಣೋ, ಗಂಡ ಇಲ್ಲದ ಸಮಯದಲ್ಲಿ ಹೆಂಡ್ತಿನ ಆಚೆಗೆ ಹಾಕೋದು ಎಷ್ಟು ಮಾತ್ರ ಧರ್ಮನೋ, ಹಾಂ ಯಾಕೆ ಮಾಡ್ತಿದೀಯೋ ಅಂತೇಳಿ ಕೇಳ್ತಾಳೆ. ಆದರೂ ಕೂಡ ಅವನು ಅವಳ ಮಾತು ಕೇಳೋದಿಲ್ಲ. ಈ ಕಡೆ ರೂಮ್ನಲ್ಲಿ ಕೂತ್ಕೊಂಡು ದೇವಯಾನಿ, ನಿಜ ಹೇಳು ನಿಜ ಹೇಳು ಅಂಜು, ಏನು ನಡೀತು? ಏಕೆಂದರೆ ಹುಲಿ ಕೈಲಿ ತಿಂದಂಥ ಮೊಲ ಆಗಬೇಡ ನೀನು, ಆಯ್ತಲ್ಲ, ಹೇಳು ನಿಜ ಹೇಳು ಏನಾಯಿತು ಅಂತ. ಹಾಗಂದಾಗ, ಹ್ಞೂ ಮಾಮ್, ಅವಳು ನನ್ನ ಮೇಲೆ ಕೊಲೆ ಮಾಡೋ ಪ್ರಯತ್ನ ನಡೆಸಿದ್ಲು, ಸತ್ಯ ಮರ್ಡರ್ ಅಟೆಂಪ್ಟ್ ನಡೆಸಿದಾಳೆ ನನ್ನ ಮೇಲೆ ಅಂತ ಹೇಳ್ತಾಳೆ. ಇಲ್ಲ, ಇದು ಸುಳ್ಳು, ನಿಜ ಹೇಳು ನೀನು. ಹಾಗಂದಾಗ ಅಷ್ಟೆಲ್ಲ ಅಪೇಕ್ಷೆ ಇದ್ದವಳು, ಅತ್ತೆ ಅಂಜು ಮಾಡಿರೋ ಪ್ಲ್ಯಾನು. ಹಾಗಂದಾಗ ಹಾಗಂತಿದ್ದಾಗೇ ಇವಳು ಹೇಳ್ತಾಳೆ ಆಗ ಅಂಜು, ಹೌದಮ್ಮ ನಾನು ಅವಳ ಕೈಲಿ ಒಡ್ಸ್ಕೊಳ್ತೀನೇನಮ್ಮ, ಹೋಗಿ ಹೋಗಿ ಅಲ್ವೇ ಒಡ್ಸ್ಕೊಳ್ತೀನಿ ಅಂದರೆ ಇನ್ನೇನು ನಡೀತು ಮತ್ತೆ? ನಾನೇನಮ್ಮ ಆ ಅನಿಷ್ಟನ ಹೊರ ಹಾಕೋಕ್ಕೋಸ್ಕರ ಡ್ರಾಮಾ ಮಾಡಿದೆ ಅಷ್ಟೇ, ನಾಟಕ ಮಾಡಿದ್ದು. ಎಂಥ ಕೆಲಸ ಮಾಡಿದೀಯ ನೀನು, ಹಾಂ ಅಷ್ಟರಲ್ಲಿ ಮುಂದಿನ ಮಾತಾಡೋಕ್ಕಾಗಲ್ಲ ಅಂತ ಹೇಳಿ, ಅಪ್ಪು ಸ್ವಲ್ಪ ಆಯಿಂಟ್ಮೆಂಟ್ ತಗೋಬೋಗಮ್ಮ, ಅವಳ ಗಾಯಕ್ಕೆಲ್ಲ ಹಚ್ಚೋಣ. ಸರಿ ಆ ಕಡೆ ಹೋಗ್ತಾಳೆ. ಹೋಗ್ತಿದ್ದಾಗೇ ಇಲ್ಲಿ ನಿನ್ಗೇನು ಬಂದಿದೆಯೇ, ಏನಾದರೂ ಮಾಡೋದಕ್ಕಿಂತ ಮುಂಚೆ ನನ್ನನ್ನು ಕೇಳಬೇಕು ತಾನೆ, ಕೇಳ್ತಾನೆ ಮಾಡಬೇಕು, ಬಿಡ್ತಾನೇನೆ ಅಜಿತ್ತು ಸುಮ್ಮನೆ. ಇನ್ನೇನಮ್ಮ ಇನ್ನೇನು ಕೇಳಬೇಕಿತ್ತಮ್ಮ ನಿನಗೆ? ಆ ಅನಿಷ್ಟ ನೋಡಿ ನೋಡಿ ಸಾಕಾಗಿತ್ತು, ನೋಡೋಕ್ಕಾಗ್ತಿರ್ಲಿಲ್ಲ ನನ್ನ ಕೈಲಿ, ಹಂಗಾಗಿ ಹೊರ ಹಾಕಿದೆ ಅಲ್ವೇ. ವಿಡಿಯೋ ಡಿಲೀಟ್ ಮಾಡು ಅಂದರು ಏನೋ ಮಾಡಿದ್ಯಲ್ಲ, ಏನೋ ಮಾಡೋಕ್ಕೋಗಿ. ಮಾಮ್ ವಿಡಿಯೋ ಅವಳು ಮಾಡೇ ಇಲ್ಲ, ನನ್ನ ಹತ್ರ ವಿಡಿಯೋ ಗೇಮ್ ಮಾಡಿದ್ಲು, ಅದಕ್ಕೆ ನನಗೆ ಸಿಟ್ಟು ಬಂತು, ಅದಕ್ಕಾಗಿ ಮಾಡಿದೆ. ಹ್ಞೂ ಚೆನ್ನಾಗಿದೆ ಬಿಡು ಇದು. ಇಲ್ಲಿ ಈ ಕಡೆ ಅಷ್ಟರಲ್ಲಿ ಸಂಗೀತ ಫೋನ್ ಮಾಡಲಿಕ್ಕೆ ಅಂತ ಟ್ರೈ ಮಾಡ್ತಾ ಇರ್ತಾಳೆ ಮಗನಿಗೆ. ಅಷ್ಟರಲ್ಲಿ ರಮಣ್ ಬಂದ್ಬಿಟ್ಟು ಪಟ್ಟಂತ ಫೋನ್ ಕಿತ್ಕೊಳ್ತಾನೆ. ಏನು ಮಗನಿಗೆ ಚಾಡಿ ಹೇಳಕ್ಕೆ ಫೋನ್ ಮಾಡಿದೀಯಾ ನೋಡು, ಅವನು ಸಸ್ಪೆಂಡ್ ಆಗೋದನ್ನು ಅಪಾಲಜಿ ಬರ್ಕೊಟ್ಟು ತಪ್ಪಿಸಿದ್ದು ಸರಿ, ಆದರೆ ಈ ಸಮಯದಲ್ಲಿ ಅವನು ನೆಮ್ಮದಿಯಾಗಿ ಕೆಲಸ ಅಂತ ಮಾಡ್ತಾ ಇದ್ದಾನೆ, ದೂರಕ್ಕೋಗಿ ಅವನಿಗೆ ಟೆನ್ಷನ್ ಕೊಡ್ತೀಯಾ ಹೇಳು? ಅವ್ನು ನೆಮ್ಮದಿಯಾಗಿ ಕೆಲಸ ಮಾಡಲಿ ಬಿಡು, ಮಾಡಬೇಡ ನೀನು ಫೋನ್ನ, ಇಲ್ಲಿಗೆ ಬಂದ ಮೇಲೆ ನೀನು ಏನಾದರೂ ಮಾಡ್ಕೊ, ಮಾಡಿದ್ರೆ ಸುಮ್ಮನೆ ಇರಲ್ಲ ನೋಡು ಅಂತೇಳಿ ಫೋನ್ ಕಿತ್ಕೊಳ್ತಾನೆ. ಅಳ್ತಾ ಇರ್ತಾಳೆ ಪಾಪ ಸಂಗೀತ, ತುಂಬಾ ಅಳ್ತಾಳೆ. ಅವ್ರ ಅಮ್ಮನ ಹತ್ರ ಬಂದು ಕಾಲಿಗೆ ಬಿದ್ದು ಬೇಡ್ಕೊಡ್ತಾಳೆ, ಅಮ್ಮ ಹೇಳಮ್ಮ, ನೀನಾದರೂ ಎರಡು ತಲೆಮಾರು ನೋಡಿರೋಳು ನೀನು, ನೀನಾದರೂ ಬುದ್ಧಿ ಹೇಳಮ್ಮ ರಮಣ್ಗೆ ಶ್ರವಣ್ಗೆ ಎಲ್ಲ, ಅಮ್ಮ ಕರ್ಕೊಳಂಗೆ ಸರಿನೇನಮ್ಮ ಇದು, ಆ ಗಂಡ ಇಲ್ದಾಗ ನೂಕೋದು ನೋಡು, ಅವ್ರನ್ನ ಗಂಡ ಹೆಂಡತಿ ಅಂತ ಒಪ್ಕೊಂಡಿರೋರಿಗೆ ಸರಿ ಹೋಗುತ್ತೆ ಇದು, ನಾವು ಒಪ್ಕೊಂಡೇ ಇಲ್ವಲ್ಲ, ನಮಗಿವೆಲ್ಲ ಸರಿ ಬರದೆ, ನಮ್ಗೆ ಹೇಳ್ಬೇಡ ನೀನು.
ಇವನ್ನ ಶ್ರವಣನು ಕೂಡ ಬೇಡ್ಕೊಳ್ತಾಳೆ, ಬೇಡ ಕಣೋ, ಹಾಗಂತ ಪಂಜರದ ಗಿಳಿ ಸಾಕಿರೋರು ನಾವು ಪಂಜರದೊಳಗೆ ಇರುವಂಥ ಗಿಳಿನ ಬಂದು ಹದ್ದು ಕುಕ್ಕೋಕೆ ಬಿಡ್ಬೇಕಾ? ಹದ್ದಾಗಿ ಬಂದಿರೋಳನ್ನ ಅವಳನ್ನ ಸುಮ್ಮನೆ ಬಿಡ್ಬೇಕಾ ಹೇಳು? ಮನೆಯಿಂದ ಹಾಕಿದ್ದೆ ಸರಿ, ನೀನು ಸುಮ್ಮನಿದ್ ಬಿಡಕ್ಕ ನೀನು. ಎಲ್ಲರೂ ನಿಂತಿರ್ತಾರೆ, ದೇವಯಾನಿ ಕೂಡ ಮಾತಾಡೋದಿಲ್ಲ, ಗಪ್ ಚಿಪ್ಪಾಗಿ ಕೂತಿರ್ತಾಳೆ. ಅವಳಿಗೆ ಅದೇ ಬೇಕಾಗಿರುತ್ತೆ. ಸಂಗೀತ ಅಳ್ತಾ ರೂಮ್ಗೆ ಹೊಟ್ಟೋಗ್ಬಿಡ್ತಾಳೆ. ರೂಮ್ಗೆ ಹೋಗಿ ಇದಕ್ಕೇನು ಉಪಾಯ, ಏನು ಮಾಡೋದು, ಹೇಗೆ ಭೂಮಿ ಕರ್ಕೊಬರೋದು? ಆಚೆ ಭೂಮಿ ನಿಂತಿರ್ತಾಳೆ. ನಿಂತಿರೋ ಭೂಮಿ ಅಷ್ಟರಲ್ಲಿ ಈ ಕಡೆ ಅಜಿತ್ತು ಸ್ಟೇಷನ್ನಲ್ಲಿ ನಿಂತಿರ್ತಾನೆ, ಬೆಂಗ್ಳೂರಿಗೆ ಹೋಗಿರೋನು. ಅಲ್ಲಿ ಬಂದಂಥ ಎಲ್ಲ ಅವನ ಮಿಕ್ಕಂಥ ಸಬಾರ್ಡಿನೇಟ್ಸ್ ಎಲ್ಲ, ಸರ್ ಇನ್ನೂ ಕೂಡ ಕ್ರಿಮಿನಲ್ಸ್ ಫೈಲೆಲ್ಲ ಇನ್ನೂ ಇದೆ, ಊಟ ಮಾಡಿಬಿಡಿ ಸರ್ ನೀವು, ಊಟ ಮಾಡ್ಬಿಟ್ಟು ಆಮೇಲೆ ಮತ್ತೆ ಮುಂದುವರ್ಸುರಂತೆ, ಏ ನೀವು ಊಟ ಮಾಡ್ಕೊಬಿಟ್ರಪ್ಪ ಅಂತ ಹೇಳ್ತಾರೆ. ಏನು ಜಗಳ ಗಂಟೆಗೆ ಸುಮ್ಮನೆ ಇದ್ಬಿಟ್ಟಳಲ್ಲ, ನನಗೇನು ಟವರ್ ಸರಿಯಾಗಿರಲಿಲ್ಲ ಓಕೆ, ಆದರೆ ಅವಳು ಮಾಡದೆ ಇರ್ಬೇ ಇರೋ ಇತ್ತಿರ್ಲಿಲ್ವಲ್ಲ ಫೋನ್ನ, ಏನಾಗಿದೆ, ನಾನೇ ಮಾಡೋಣ ಬಿಡು ಅಂತೇಳಿ ಫೋನ್ ಹಾಯಿಸ್ಬೇಕು. ಅಷ್ಟರಲ್ಲಿ ಈ ಕಡೆ ಸಂಗೀತ, ಅಷ್ಟರಲ್ಲಿ ಸಂಗೀತ ಭೂಮಿ ರೂಮಿಗೆ ಬಂದ್ಬಿಟ್ಟು ಹುಡ್ಕಾಡ್ತಾಳೆ ಪಾಪ ಎಲ್ಲ ಕಡೆನೂ. ಅಲ್ಲಿ ಫೋನ್ ಸಿಗುತ್ತೆ. ಫೋನ್ ತಗೊಂಡು, ನಾನ್ ಫೋನ್ ಮಾಡ್ದಿದ್ರೆ ಏನಂತೆ, ಭೂಮಿ ಗಂಡನಿಗೆ ಫೋನ್ ಮಾಡಿದ್ರೆ ತಪ್ಪೇನು ಅಂತೇಳಿ ಫೋನ್ ತಗೊಂಡು ಹೋಗ್ತಾ ಇರ್ತಾಳೆ. ಹೋಗ್ಬೇಕಾದ್ರೆ ಇವನು ಶ್ರವಣ್ಣು, ರಮಣ್ಣು, ಅಜ್ಜಿ ಎಲ್ರು, ದೇವಯಾನಿ, ನಿಮ್ಮ ಅಪೇಕ್ಷೆ ಎಲ್ರು ಕೂತಿರ್ತಾರೆ. ಎಲ್ರು ಕೂತಿದ್ರೆ ಫೋನ್ ಎತ್ಕೊಂಡು ಹೋಗ್ತಾ ಇರ್ತಾಳೆ ಬಾಗಿಲು ತೆಗಿಯೋಕೆ ಅಂತ ಹೇಳಿ. ಅಷ್ಟರಲ್ಲಿ ಇಲ್ಲಿ ಭೂಮಿ ಹೊರ್ಗಡೆ ಅವಳು ಮದ್ವೆ ಆಗಿದ್ದಂತಹ ಸಂದರ್ಭ, ಮತ್ತೆ ಬೆಟ್ಟದ ಮೇಲೆ ನಿಂತ್ಕೊಂಡು ಇಡೀ ನಗರನೆಲ್ಲ ತೋರ್ಸೋಕೆ ಅಂತೇಳಿ, ಬೆಂಗಳೂರು ನಗರನ ಎಲ್ಲವನ್ನು ಕೂಡ ತೋರ್ಸೋಕೆ ಅಂತೇಳಿ ಬೆಟ್ಟದ ಮೇಲೆ ನಿಂತ್ಕೊಂಡ ಸನ್ನಿವೇಶದಲ್ಲಿ ಅವಳು ಮಾತು ಕೊಟ್ಟಿರ್ತಾಳೆ, ಸಾಹೇಬ್ರೆ ಮಾತು ಕೊಟ್ಟಾಗೆ ನಡ್ಕೊಳ್ಳೋ ಅಂತವಳು ನಾನು, ಆಯ್ತಾ, ಮಾತಿಗಷ್ಟು ಬೆಲೆ ಇದೆ. ಯಾವತ್ತು ನಂದು ಕಾಂಟ್ರಾಕ್ಟ್ ಮದ್ವೆನೇ ಆಗಿರ್ಬೋದು, ಒಪ್ಪಂದದ ಮದ್ವೆನೇ ಆಗಿರ್ಬೋದು, ಹಾಗಂತೇಳಿ ಕೊಟ್ಟ ಮಾತನ್ನ ಮನಸ್ಸನ್ನ ಯಾವತ್ತೂ ಹಾಳು ಮಾಡಿ ಹೋಗೋಳಲ್ಲ ನಾನು. ನಿಮಗೆ ಕೊಟ್ಟ ಮಾತಿನಂತೆ ನಾನು ಖಂಡಿತ ನಾನು ನಡ್ಕೊಳ್ತೀನಿ, ನಾನು ಹೋಗೋದಿಲ್ಲ ಬಿಟ್ಟು ಅಂತ ಹೇಳಿ ಮಾತು ಕೊಟ್ಟಿರ್ತಾಳೆ. ಆ ಸಂದರ್ಭನ ಜ್ಞಾಪಿಸ್ಕೊಳ್ತಾಳೆ. ಆಮೇಲೆ ಕಾರ್ಯೇಶು ದಾಸಿ ಸಹನಾದರಿತ್ರಿ ಅದೆಲ್ಲವೂ ಕೂಡ ಏನು ಆ ಸಪ್ತಪದಿಯನ್ನ ತುಳಿಯೋ ರೀತಿನಲ್ಲೇ ಮದ್ವೆ ಆದಂತ ಆ ಸಂದರ್ಭನೆಲ್ಲವನ್ನು ಕೂಡ ಜ್ಞಾಪಿಸ್ಕೊಳ್ತಾಳೆ. ಆ ಜ್ಞಾಪಿಸ್ಕೊಂಡು, ಬೇಡ, ನಾನಿವತ್ತು ಏನಾದ್ರೂ ಸ್ವಾಭಿಮಾನ ಅಂತೇಳಿ ನಾನು ಇವ್ರು ದೂಕಿದ್ದಾರೆ ಅಂತೇಳಿ ಮನೆ ಬಿಟ್ಟು ಹೋದ್ರೆ ನಾನು ಕೊಟ್ಟ ಮಾತಿಗೆ ತಪ್ಪಂಗಾಗುತ್ತೆ, ಬೇಡ, ಅಜಿತ್ ಸಾಹೇಬ್ರು ಬರೋವರೆಗೂ ನಾನು ಈ ಮನೆಗೆ ಹೋಗ್ಲೇಬೇಕು ಅಂತ ಹೇಳಿ ತೀರ್ಮಾನಿಸ್ತಾಳೆ. ಅಷ್ಟರಲ್ಲಿ ಸಂಗೀತ ಫೋನ್ ತಗೊಂಡು ಹೋಗ್ತಾ ಇರ್ತಾಳೆ. ಈ ಕಡೆ ಶ್ರವಣ್ಣು, ಏನು ಫೋನ್ ಕೊಡಕ್ ಹೋಗ್ತಾ ಇದೀಯಾ, ಸರಿ ಹೋಗಿದೆ ಬಿಡು ಆ ಮನೆ ಬಿಟ್ಟು ತೊಲಗ್ಲಿ ಅಂತ ನಾವು ನೂಕಿದೀವಿ, ನೀನು ಮತ್ತೆ ಕರ್ಕೊಬರಕ್ಕೆ ಹೋಗ್ತಾ ಇದೀಯ. ಮನೆ ಮಗಳಿಗಿಂತ ಅವಳು ಹೆಚ್ಚಾದ್ಲು ನಿನಗೆ. ಅವಳೇನು ಮಾತಾಡೋದಿಲ್ಲ. ಹೋಗ್ಬಿಟ್ಟು ಡೋರ್ ಓಪನ್ ಮಾಡ್ತಾಳೆ. ಬಾಗ್ಲು ತೆಗಿತಿದ್ದಂಗೆ ಬಾಗ್ಲಲ್ಲಿ ಭೂಮಿ ನಿಂತಿರ್ತಾಳೆ. ನೀನ್ ಬಲಗಾಲ್ ಎತ್ತಿಡ್ಬೇಕು ಅಷ್ಟರಲ್ಲಿ ಸಂಗೀತ ಅಂತಾಳೆ. ಭೂಮಿ ಎಲ್ಲಿ ಹೋಗ್ಬಿಟ್ಟು ಅಂತ ಅನ್ಕೊಂಡಿದ್ದೆ ನಾನು. ಪಾಪ ಅಳ್ತಾಳೆ ಸಂಗೀತ. ಸದ್ಯ ಬಂದ್ಯಲ್ಲ ಬಾಮ್ಮ ಒಳಕ್ಕೆ ಅಂತಿದ್ದಾಗೇನೆ ಶ್ರವಣ್ ಬಂದ್ಬಿಡ್ತಾನೆ. ಅವಳು ದೇವಯಾನನು ಬರ್ತಾಳೆ. ಎಲ್ಲೋಗ್ತಾಳೆ ಇವಳು, ಎಲ್ಲಿ ತೊಲಗೋಗ್ತಾಳೆ, ಆ ಬರ್ತಾ ಇದ್ದಾಳೆ ನಾಚಿಗೆಟ್ಟವಳು ಅಂತ ಹೇಳಿ ಅಜ್ಜಿ ಅಂತಾಳೆ. ಕಾಯ್ತಾ ಇದ್ಲೇನೋ ಕರೀಲಿ ಅಂತ ಹೇಳಿ ಅದಕ್ಕೆ ನಿಂತಿದ್ದಾಳೆ ಅಂತ ಹೇಳಿ ಶ್ರವಣ್ ಅಂತಾನೆ. ಇವಳು ಮಾತ್ರ ಸಂಗೀತ ಮಾತ್ರ ಯಾರಿಗೂ ಕೇರ್ ಮಾಡೋದಿಲ್ಲ. ಬಾಮ್ಮ ಭೂಮಿ ಬಾ, ನಿನ್ ಮನೆಗೆ ನೀನ್ ಬರ್ಬೇಕು ಬಾ ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ಅಜಿತ್ತು ಕೂಡ ಆ, ಕೇಳ್ತಾನೆ ಅವ್ರ ಅಮ್ಮನ್ನ. ಆ ಕೇಳಿದ್ದಕ್ಕೆ ಆಚೆಗೆ ಹಾಕ್ಬಿಟ್ರಪ್ಪ ಭೂಮಿನ ಅಂತ ಹೇಳಿ ನಿಜಾಂಶನೂ ಕೂಡ ಬಾಯ್ ಬಿಡ್ತಾಳೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದ್ ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.